ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು Mahindra Bolero extra long one point seven T ಗಾಡಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲ್ ಗಾಡಿ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಗಾಡಿ ಚೆನ್ನಾಗಿದೆ, ಬಾಡಿ ಚೆನ್ನಾಗಿದೆ, ಇಂಜಿನು ಭಾಳ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಒರಿಜಿನಲ್ ಗಾಡಿ ಆಗಿರ್ತದೆ ಮಹನೀಯರೇ. ಎಫ್ ಸಿ ಮತ್ತು ಇನ್ಶೂರೆನ್ಸ್ ಚಾಲ್ತಿಯಲ್ಲಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಎರಡು ಟೈರು ಹೊಚ್ಚ ಹೊಸ ಟೈರ್ ಹಾಕ್ಸಿದ್ದೀವಿ ಅಂತ ತಿಳಿಸಿರ್ತಾರೆ. ಇನ್ನೆರಡು ಟೈರು ಸೆವೆಂಟಿ ಪರ್ಸೆಂಟ್ ಇದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಐದೂವರೆಯಿಂದ ಆರು ಲಕ್ಷ ರೂಪಾಯಿ ಲೋನ್ ಆಗುತ್ತೆ ಅಂತ ಮಾಹಿತಿ ಕೊಟ್ಟಿರ್ತಾರೆ. ಗಾಡಿ ರೇಟ್ ಬಂದ್ಬಿಟ್ಟು ಏಳು ಲಕ್ಷದ ಐವತ್ತು ಸಾವಿರ, ಏಳು ಲಕ್ಷದ ಐವತ್ತು ಸಾವಿರ. ಮುಂದೆ ಆಸಕ್ತರು ಮುಂದೆ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಮಾಲೀಕರ ನಂಬರ್ನ ಡೈರೆಕ್ಟ್ ಸ್ಕ್ರೀನ್ ಮೇಲೆ ಬಿಡ್ತಾ ಇದ್ದೀವಿ. ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಗಾಡಿ ವ್ಯವಹಾರ ಮುಗಿಸ್ಕೊಂಡು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.